ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ನಿಮ್ಮೆಲ್ಲರನ್ನ ದೇವರ ವಾಕ್ಯದ ಮೂಲಕವಾಗಿ ಪ್ರಾರ್ಥನೆಯೊಟ್ಟಿಗೆ ಸಂಧಿಸುವುದರಲ್ಲಿ ನಾನು ಸಂತೋಷಿಸುತ್ತೇನೆ. ಹೊಸ ಕೃಪೆಗಳಿಂದ ಹೊಸ ದಿನವನ್ನು ಕೊಟ್ಟ ಕರ್ತನಿಗೆ ಕೃತಜ್ಞತಾ ಹೃದಯದಿಂದ ದೇವರಿಗೆ ಸ್ತೋತ್ರ ಮಾಡುತ್ತಾ, ದೇವರು ನಮ್ಮೊಟ್ಟಿಗೆ ಏನು ಮಾತನಾಡುತ್ತಾರೋ, ಆದರಣೆಯನ್ನು ಕೊಡುತ್ತಾರೋ, ಆಲೋಚನೆಗಳನ್ನು ಕೊಡುತ್ತಾರೋ, ನಾವು ಕಲೀಲಿಕ್ಕೂ ತಿಳಿಲಿಕ್ಕೂ ಬಂದಿದ್ದೀವಲ್ಲ, ಕರ್ತನಿಗೆ ಸ್ತೋತ್ರ. ನೀವೆಲ್ಲರೂ ಆರಾಮಾಗಿದ್ದೀರಂತ, ಸಂತೋಷವಾಗಿದ್ದೀ, ಸಮಾಧಾನವಾಗಿ ಇದ್ದೀರಂತ ನಾನು ನಂಬುತ್ತಾ ಇದ್ದೇನೆ. ದೇವರು ನಿಮ್ಮನ್ನ ಅನುಗ್ರಹಿಸಲಿ. ನನ್ನ ಪ್ರಿಯ ದೇವಜನವೇ, ಕೆಲವು ವ್ಯಕ್ತಿಗಳು ಹೇಳುತ್ತಾರೆ, ಮುಳ್ಳಿನ ಕಿರೀಟ ಇಲ್ಲದೆ ಮಹಿಮೆಯ ಕಿರೀಟ ಇಲ್ಲ, ಕಷ್ಟವಿಲ್ಲದೆ ಸುಖವಿಲ್ಲ, ನಾವು ಹಾದು ಹೋಗುವಂಥ ಅನೇಕ ಪ್ರಯಾಸಗಳಿಲ್ಲದೆ ಪ್ರತಿಫಲ ಇಲ್ಲ ಎಂದು ಹೇಳುತ್ತದೆ. ಆದರೆ ದೇವರ ವಾಕ್ಯ ನಮಗೆ ಹೇಳ್ತಾ ಇರೋದೇನೆಂದರೆ, ಇಂತಹ ಪರಿಸ್ಥಿತಿಗಳಲ್ಲಿ ನಮಗೆ ಸಂಭವಿಸಲಿಕ್ಕಿರುವಂಥ ಕಷ್ಟಗಳು, ಕೆಲವು ಕಾರ್ಯಗಳನ್ನು ದೇವರು ಎಚ್ಚರಿಕೆ ಕೊಡುತ್ತಾರೆ, ಆಲೋಚನೆ ಕೊಡುತ್ತಾರೆ. ಮಗಳೇ, ಮಗನೇ, ನಿನಗಿದು ಸಂಭವಿಸುತ್ತೆ, ಧೈರ್ಯವಾಗಿರು, ಬಿಡುಗಡೆ ನಾನು ಕೊಡುತ್ತೇನೆ, ಸಹಾಯ ನಾನು ಮಾಡುತ್ತೇನೆ ಎಂದು ದೇವರು ನಮಗೆ ತಿಳಿಯಪಡಿಸುವಂತವರಾಗಿದ್ದಾರೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ನಾವು ಓದಿಕೊಂಡು ಬಲಗೊಳ್ಳೋಣ. ಪ್ರಕಟಣೆಯ ಗ್ರಂಥ 2ನೇ ಅಧ್ಯಾಯ 10ನೇ ವಚನ. ನಿನಗೆ ಸಂಭವಿಸುವುದಕ್ಕಿರುವ ಭಾದೆಗಳಿಗೆ ಹೆದರಬೇಡ, ಇಗೋ, ನೀವು ದುಷ್ಪ್ರೇರಣೆಗೆ ಒಳಗಾಗುವಂತೆ ಸೈತಾನನು ನಿಮ್ಮಲ್ಲಿ ಕೆಲವರನ್ನ ಸೆರೆಮನೆಯೊಳಗೆ ಹಾಕುವುದಕ್ಕಿದ್ದಾನೆ ಎಂದು ಹೇಳುತ್ತಾ ಇದೆ. ಇನ್ನು ಮುಂದಿನ ವಾಕ್ಯವು ಅದರಲ್ಲಿದೆ ಪ್ರಿಯ ದೇವಜನವೇ. ಆದರೆ ಇವತ್ತು ನಿಮಗೂ ನನಗೂ ದೇವರು ಹೇಳುವುದೇನೆಂದರೆ, ಈಗ ಸಂಭವಿಸುತ್ತೆ ಅಂತಲ್ಲ, ಇದಕ್ಕೆ ಮುಂಚೆ ಈ ಥರ ನಮ್ಮ ಜೀವಿತದಲ್ಲಿ ನಡೆದಿರುತ್ತದೆ. ಈ ಕಾರ್ಯಗಳು ಅಲ್ಲಿದ್ದಂಥ ಭಕ್ತರ ಜೀವಿತದಲ್ಲಿ ನಡೆದ ಕಾರಣವಾಗಿ ದೇವರು ಮುಂಜಾಗೃತವಾಗಿ ಮುಂಚೆಯೇ ತನ್ನ ಮಕ್ಕಳಿಗೆ ಎಚ್ಚರಿಕೆಯನ್ನು, ಧೈರ್ಯವನ್ನು, ಈ ರೀತಿ ಸಂಭವಿಸುತ್ತದೆ, ನೀವು ಜಾಗೃತರಾಗಿರಿ ಮತ್ತು ಅಂತಹ ಪರಿಸ್ಥಿತಿಗಳಲ್ಲಿ ನನ್ನನ್ನು ಆಶ್ರಯಿಸಿರಿ ಮತ್ತು ನಾನು ನಿಮ್ಮನ್ನು ಅಗಲಿ ಹೋಗುವುದಿಲ್ಲ ಅದನ್ನು ನೀವು ನೆನಪು ಮಾಡಿಕೊಳ್ಳಿರಿ ಎಂದು ದೇವರು ತಿಳಿಯಪಡಿಸುತ್ತಿದ್ದಾರೆ. ನನ್ನ ಪ್ರಿಯ ದೇವಜನವೇ, ನೀವು ನಾನು ಅನೇಕ ಸಾರಿ ಈ ತರದ ಕಾರ್ಯಗಳಲ್ಲಿ ಹಾದು ಹೋಗುವುದರಿಂದಲೇ ದೇವರು ತನ್ನ ವಾಕ್ಯದಲ್ಲಿ ಮುಂಚೆಯೇ ಬರೆಯಿಸಿ ನಮಗಾಗಿ ಇಟ್ಟಿದ್ದಾನೆ. ಇಲ್ಲಿ ವಾಕ್ಯವನ್ನ ಗಮನಿಸಿದರ ಪ್ರಿಯ ದೇವಜನವೇ, ಇಲ್ಲಿ ಹೇಳುತ್ತಾ ಇದೆ, ನಿನಗೆ ಸಂಭವಿಸುವುದಕ್ಕಿರುವ ಭಾದೆಗಳಿಗೆ ಹೆದರಬೇಡ. ಅಂದ್ರೆ ಈ ವಾಕ್ಯವನ್ನು ಕೇಳಿದ ನಂತರ ನನಗೇನಾದರೂ ಕೇಡಾಗುತ್ತೇನೋ, ನನಗೇನಾದರೂ ತೊಂದರೆ ಆಗುತ್ತಾ ಇದೆಯೇನೋ, ಅದಕ್ಕೆ ದೇವರು ಎಚ್ಚರ ಕೊಡುತ್ತಾ ಇದ್ದೇನೇನೋ ಎಂದು ಭಯ ಪಡಕೋಬೇಡ್ರಿ. ಇದಕ್ಕೆ ಮುಂಚೆನೇ ನಿಮಗೆ ಸಂಭವಿಸುವುದಕ್ಕಿದ್ದರೂ ಕೂಡ, ಸಂಭವಿಸಿದ್ದರೂ ಕೂಡ ದೇವರು ಹೇಳುತ್ತಾ ಇದ್ದಾನೆ, ಈಗ ನೀನು ಅನುಭವಿಸುತ್ತಿರುವ, ಅನುಭವಿಸಲಿಕ್ಕೆ ಹೋಗುತ್ತಿರುವ ಯಾವುದೇ ಕಾರ್ಯಗಳಿಗೆ ನೀನು ಅಂಜಬೇಡ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇನ್ನು ಮುಂದೆ ಅಂತ ಮಾತ್ರ ಅಲ್ಲ, ದೇವರು ಈಗ ನೀವು ಹಾದು ಹೋಗುತ್ತಿರುವ ವಿಚಾರಗಳ ಕುರಿತಾಗಿಯೂ ಆತನಿಗೆ ಗೊತ್ತಿದೆ. ಆತನು ನಿಮಗೆ ತಿಳಿಸುತ್ತಿದ್ದಾನೆ. ನಿಮಗೆ ಸಂಭವಿಸಿರುವ, ಸಂಭವಿಸುವುದಕ್ಕಿರುವ ಯಾವ ಕಾರ್ಯಗಳಿಗೂ ನೀವು ಹೆದರಬೇಡಿರಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಈಗಾಗಲೇ ನಿಮ್ಮಲ್ಲಿ, ನನ್ನಲ್ಲಿ, ಕೆಲವರಲ್ಲಿ ಹಿಂಸೆಗಳು, ಎಲ್ಲ ಕಿರಿಕಿರಿಗಳು, ಅವಮಾನಗಳು, ಸೋಲುಗಳು, ಸಾಲಗಳು, ಸಂಕಟಗಳು ಸಂಭವಿಸಿರಬಹುದು. ಅವುಗಳಲ್ಲೇ ನೀವು ನಡೆಯುತ್ತಿರಬಹುದು. ನಷ್ಟವನ್ನು ನೀವು ಅನುಭವಿಸಿದ್ದೀರಾ, ಸ್ವಂತದವರಿಂದ ಕಷ್ಟಗಳನ್ನು ಅನುಭವಿಸುತ್ತಿದ್ದೀರಾ. ದೇವರು ನಿಮಗೂ ನನಗೆ ಹೇಳುವಂತ ಮಾತೇನೆಂದರೆ, ಆ ಪರಿಸ್ಥಿತಿಗೆ ನೀವು, ಆ ಬಾಧೆಗಳಿಗೆ ನೀವು, ಅವಮಾನಗಳಿಗೆ ನೀವು, ಕಷ್ಟಗಳಿಗೆ ನೀವು, ಕಣ್ಣೀರಿಗೆ ನೀವು ಹೆದರಬೇಡಿರಿ. ಯಾಕೆ ಎಂಬುದಾಗಿ ನೀವು ನೋಡುವಾಗ, ಲೋಕ ಇಲ್ಲವೇ ಸೈತಾನನು ನಮಗೆ ಏನು ಮಾಡ್ತಾ ಇದ್ದಾನೆ, ಆ ಕಾರ್ಯಗಳ ಮೂಲಕವಾಗಿ ದುಷ್ಪ್ರೇರಣೆಗೆ ಒಳಗಾಗುವಂತೆ, ನಮ್ಮ ನಂಬಿಕೆಯನ್ನು ನಾವು ಕಳ್ಕೊಳ್ಳುವಂತೆ, ದೇವರ ಮೇಲೆ ಭರವಸೆ ಬಿಟ್ಟು ಬಿಡುವಂತೆ, ದೇವರು ನಿನ್ನನ್ನು ಕೈಬಿಟ್ಟಿದ್ದಾನೆ, ದೇವರು ನಿನ್ನ ಮೇಲೆ ಕೃಪೆ ತೋರಿಸುವುದಿಲ್ಲ, ದೇವರು ನಿನಗೆ ಈ ವಿಷಯದಲ್ಲಿ ಸಹಾಯ ಮಾಡೋದಿಲ್ಲ, ಇನ್ನು ಯಾವ ದಾರಿ ಇದೆ ನಿನಗೆ, ಇನ್ನು ಯಾರಿದ್ದಾರೆ ನಿನಗೆ ಎಂದು ಸೈತಾನನು ನಮಗೆ ದುಷ್ಪ್ರೇರಣೆ ಮಾಡುವಂತವನಾಗಿದ್ದಾನೆ. ಪ್ರೇರಣೆಯಲ್ಲಿ ಎರಡು ವಿಧ, ಒಳ್ಳೆಯ ಪ್ರೇರಣೆ, ದುಷ್ಪ್ರೇರಣೆ. ನಾವು ಹೇಳ್ತೀವಲ್ವ ಸ್ವಪ್ರೇರಣೆ. ನಮಗೆ ಪ್ರೇರಣೆ ಅಂದರೆ ನಮ್ಮನ್ನು ನಾವು ಪ್ರೇರೇಪಿಸಿಕೊಳ್ಳುತ್ತೇವೆ. ನನ್ನ ಮನವೇ ಭಯಪಡಬೇಡ, ನನ್ನ ಮನವೇ ಧೈರ್ಯವಾಗಿರು ದಾವೀದನು ಹೇಳುವಂತೆ ನಾವೇನು ಮಾಡ್ಬಿಡ್ತೀವಿ, ಒಳ್ಳೆಯ ಪ್ರೇರೇಪಣೆಯನ್ನು ತೆಗೆದುಕೊಳ್ಳುತ್ತೇವೆ. ಆದರೆ ಸೈತಾನನು ದುಷ್ಪ್ರೇರಣೆಯನ್ನು ಮಾಡುವಂತವನಾಗಿದ್ದಾನೆ. ಈ ದಿನ ದೇವಜನವೇ, ನಿಮಗೆ ಜನರಾಗಲಿ, ದುಷ್ಟನಿಂದಾಗಲಿ, ಲೋಕದಿಂದಾಗಲಿ, ವ್ಯಕ್ತಿಗಳಿಂದಾಗಲಿ, ಕುಟುಂಬದಿಂದಾಗಲಿ, ಸ್ವಂತದವರಿಂದಾಗಲಿ ದುಷ್ಪ್ರೇರಣೆಗಳು ಬಂದಿರಬಹುದು. ನಿಮಗೆ ಕಷ್ಟಗಳು ಸಂಭವಿಸಿರಬಹುದು, ಸಂಭವಿಸಲಿಕ್ಕಿರಬಹುದು. ಆತನು, ನಾವೀಗಾಗಲೇ ಧ್ಯಾನ ಮಾಡಿದ ಹಾಗೆ, ಆತನು ಇದ್ದಾತನು, ಇರುವಾತನು, ನೀವು ಕೂಗಿದರೆ ಬರುವಾತನು, ಮುಂದೊಂದು ದಿವಸ ಆತನು ಖಂಡಿತವಾಗಿ ಎರಡನೆಯ ಸಾರಿ ಕೂಡ ಬರುವಂತವನು ಆಗಿದ್ದಾನೆ. ಹಾಗಾದರೆ ಈಗ ಆತನು ಇರುವಾತನಾಗಿದ್ದಾನೆ, ನಿಮ್ಮ ಸಂಗಡ ಇರುತ್ತಾನೆ. ಸಂಭವಿಸಲಿಕ್ಕಿರುವಂಥ ಕಷ್ಟಗಳು ನಿಮಗೆ ಗೊತ್ತಾದರೂ ಕೂಡ ನೀವು ಅದಕ್ಕೆ ಹೆದರಬೇಕಾದ ಅವಶ್ಯಕತೆ ಇಲ್ಲ. ದಿಢೀರ್ನ ಏನಾದರೂ ನಡೆದರೆ ನಮಗೆ ಕೆಲವು ಸಾರಿ ನೋಡಿ, ಅದೇ ಆಗೋದೇನೆಂದರೆ, ಕೆಲವು ಸಾರಿ ನಮಗೆ ಹೇಳಿದರೆ ನೋವಾಗುತ್ತೆ, ಹೇಳದೆ ಬಂದರೆ ನೋವಾಗೋದಿಲ್ಲ ಅಂತ ಅಂದ್ಕೊಳ್ತೇವೆ. ಪ್ರಿಯ ಜನವೇ, ಏನಾದರೂ ನಾಳೆ ನಮಗೆ ರೋಗ ಬರುತ್ತೆ, ಕಷ್ಟ ಆಗುತ್ತೆ, ನಮಗೆ ಸಮಸ್ಯೆ ಆಗುತ್ತೆ ಅಂದರೆ ಈಗಲಿಂದಲೇ ನಾವು ಭಯಪಡಲಿಕ್ಕೆ ಪ್ರಾರಂಭಿಸುತ್ತೇವೆ. ಆದರೆ ಕರ್ತನ ವಿಶ್ವಾಸಿಗಳು ಅಂದರೆ ದೇವರ ಮಕ್ಕಳಿಗೆ ಗೊತ್ತಾ, ಇವತ್ತು ನಡೆಯಲಿ ನಾಳೆ ಬರಲಿ, ಯಾವತ್ತು ಸಂಕಟ ಸಮಸ್ಯೆ ಬಂದರೂ ನಾನು ಹೆದರುವುದಿಲ್ಲ. ಯಾಕೆಂದರೆ ನಾನು ಹೋಗುವಲ್ಲೆಲ್ಲ ನನ್ನ ದೇವರು ನನ್ನ ಜೊತೆಗೆ ಬರುತ್ತಾನೆ. ನಾನು ಹೋಗುವ ಸ್ಥಳಕ್ಕೆಲ್ಲ ಕರ್ತನು ತನ್ನ ದೂತರುಗಳನ್ನು ಕಳುಹಿಸುತ್ತಾನೆ. ನಾನು ಹೋಗುವುದಕ್ಕಿಂತ ಮುಂಚೆಯೇ ನನ್ನ ಮುಂದಾಗಿ ದೇವರು ನಡೆಯುತ್ತಾನೆ. ಆತನ ಪ್ರಸನ್ನತೆ ನನ್ನೊಟ್ಟಿಗಿರುತ್ತದೆ ಎಂದು ನೀವು ನಾನು ನಂಬಬೇಕು. ಕೆಲವು ಶೋಧನೆಗಳು, ಕೆಲವು ದುಷ್ಪ್ರೇರಣೆಗಳು ನಮ್ಮ ಮುಂದೆ ನಮ್ಮ ಕಣ್ಣಿಗೆ ಗೊತ್ತಾಗುತ್ತವೆ. ಆದರೆ ಹೆದರಬಾರದು. ಯಾಕೆಂದರೆ ನಮ್ಮ ದೇವರು ಕೈ ಬಿಡುವವನಲ್ಲ. ಈಗ ನೀವು ನೋಡಿ, Bible ಲ್ಲಿ ಅನೇಕ ದೇವಭಕ್ತರುಗಳು ತಮಗೆ ಸಂಭವಿಸಲಿಕ್ಕಿರುವಂಥ ಶಿಕ್ಷೆಗಳು ಮುಂಚೆನೇ ಗೊತ್ತಾಯಿತು, ತಮಗಾಗುವಂಥ ನೋವುಗಳು ಮುಂಚೆನೇ ಗೊತ್ತಾಯಿತು. ಹಾಗಂತೇಳಿ ಅವುಗಳನ್ನು ತಪ್ಪಿಸಿಕೊಂಡು ಓಡಿ ಹೋಗಲಿಲ್ಲ. ಯಾಕೆ ಗೊತ್ತಾ? ನನ್ನ ಜೊತೆ ನನ್ನ ದೇವರಿರುತ್ತಾನೆ, ನನ್ನನ್ನು ಕಾಯುತ್ತಾನೆ, ಕಾಪಾಡುತ್ತಾನೆ ಎಂದು ನಂಬಿದರು. ದಾನಿಯೇಲನಿಗೆ ವಿರುದ್ಧವಾಗಿ ಅನೇಕ ಅವರು ಷಡ್ಯಂತರ ಮಾಡಿ ಗೊತ್ತಿತ್ತು ದಾನಿಯೇಲನಿಗೆ ಈ ರೀತಿಯಾದಂಥ ಒಂದು ಸಮಸ್ಯೆಗೆ ಶಿಕ್ಷೆ ಏನು ಅಂತ ಗೊತ್ತಿತ್ತು. ಈ ರೀತಿಯಾಗಿ ಒಂದು ವೇಳೆ ಬೇರೆ ದೇವರುಗಳನ್ನು ಪ್ರಾರ್ಥಿಸಿದರೆ ಸಿಂಹಗಳ ಬೋನಿಗೆ ಹಾಕುತ್ತಾರೆಂದು ಅವನಿಗೆ ಗೊತ್ತಿತ್ತು. ಗೊತ್ತಿದ್ದು ಕೂಡ ಯಾಕೆ ಮಾಡಿದ? ಸಂಭವಿಸುವುದಕ್ಕಿರುವಂತಹ ಶೋಧನೆ ಅವನಿಗೆ ಗೊತ್ತಿದ್ದರೂ ತಪ್ಪಿಸಿಕೊಂಡು ಅವನು ಓಡಲಿಲ್ಲ. ಬದಲಾಗಿ ಅವನಿಗೆ ಗೊತ್ತಿತ್ತು, ನನ್ನ ಸಂಗಡ ನನ್ನ ದೇವರು ಸಿಂಹಗಳ ಬಾಯಲ್ಲಿ ಬೀಳುವುದಕ್ಕಿಂತ ಆ ಬಾಯಲ್ಲಿ ಬಿದ್ದಾಗಲೂ ಕೂಡ ನನ್ನ ಜೊತೆಗೆ ಇರುತ್ತಾನೆಂದು ದಾನಿಯೇಲನು ನಂಬಿದ್ದನು.
ಈ ದಿನ ನಿಮ್ಮ ಶತ್ರುಗಳು ಕಾಯುತ್ತಿದ್ದಾರೆ ಎಂದು ನಿಮಗೆ ಗೊತ್ತಿರಬಹುದು. ಕೋರ್ಟು, ಪೊಲೀಸ್ ಸ್ಟೇಷನ್ ವಿಚಾರ, ನಿಮ್ಮ ಶತ್ರುಗಳ ವಿಚಾರ, ನಿಮ್ಮ ಆಫೀಸಲ್ಲಿ ನಿಮಗೆ ಎದುರಾಗಿರುವಂಥ ವ್ಯಕ್ತಿಗಳು, ಅಕ್ಕಪಕ್ಕದವರು ಯಾರಾದರೂ ನಿಮ್ಮನ್ನ ಸೇಡು ತೀರಿಸಿಕೊಳ್ಳುವುದಕ್ಕೂ ನಿಮಗೆ ವಿರುದ್ಧವಾಗಿ ಸಿಂಹಗಳಂತೆ ಬಾಯಿ ತೆರೆದು ಕಾಯುತ್ತಿರುವವರು ಇರಬಹುದು. ಆದರೆ ಅವರು ಇದ್ದಾರೆಂದು ತಿಳಿದು ನೀವು ಭಯಪಡಬಾರದು. ನಿಮಗೂ ನನಗೂ ದೇವರು ಹೇಳುವಂಥ ಮಾತೇನೆಂದರೆ, ಸಂಭವಿಸುವುದಕ್ಕಿರುವ ಕೇಡಿಗೆ ನೀವು ಹೆದರಬೇಡಿರಿ. ಅದೇ ರೀತಿಯಲ್ಲಿ ಶದ್ರಕ್, ಮೇಷಕ್, ಅಬೇದ್ನೆಗೋರು ತಾವು ಆ ಒಂದು ವಿಗ್ರಹಕ್ಕೆ ಅಡ್ಡ ಬೀಳದೆ ಹೋದರೆ ಅವರಿಗೆ ಏನು ಶಿಕ್ಷೆ ಬರುತ್ತದೆ ಎಂದು ಮೊದಲೇ ಗೊತ್ತಿತ್ತು. ಬೆಂಕಿಗೆ ಹಾಕುತ್ತಾರೆಂದು ಗೊತ್ತಿತ್ತು. ಮಾತ್ರವಲ್ಲ, 7ರಷ್ಟು ಬೆಂಕಿಯನ್ನು ಹೆಚ್ಚಿಸಿದರು. ಆದರೂ ದೇವಜನವೇ, ಅವರು ಆ ಬರಲಿಕ್ಕಿರುವ, ಸಂಭವಿಸಲಿಕ್ಕಿರುವ ಆ ಬೆಂಕಿಗೂ ಭಯಪಡಲಿಲ್ಲ. ಪ್ರಿಯ ದೇವಜನವೇ, ದಾವೀದನ ಜೀವಿತದಲ್ಲಿಯೂ ಕೂಡ ತಾನು ಎದುರಿಸಲಿಕ್ಕಿರುವಂಥ ಗೊಲ್ಯಾತನ ಬಗ್ಗೆ ಜನರು ಹೇಳುತ್ತಿದ್ದರು, ಅಯ್ಯೋ ಅವನು ಭಯಂಕರವಾದವನು, ಅವನು ಭಯಂಕರವಾದಂಥ ವ್ಯಕ್ತಿ, ಅವನನ್ನು ಎದುರಿಸಿ ಸಾಧಾರಣರು ಯಾರು ಗೆಲ್ಲಲಿಕ್ಕಾಗುವುದಿಲ್ಲ ಎಂದು ಭಯಪಡಿಸಿದರು. ಆದರೂ ದಾವೀದನೇನು ಮಾಡಿದ ಗೊತ್ತಾ? ತನಗೆ ಗೊತ್ತಿತ್ತು ಈ ಥರದ ಕಾರ್ಯ ನಡೆಯುತ್ತದೆಂದು. ಈ ದಿನ ನಿಮಗೆ ಗೊತ್ತಿಲ್ಲವಾ? ನಿಮ್ಮ ಜೀವಿತದಲ್ಲಿ ಸಾಲ ಇದೆ ಅಂತ ನಿಮಗೆ ಗೊತ್ತಾ? ನಿಮಗೆ ಯಾರು ವಿರೋಧಿ ಅಂತ ಗೊತ್ತಿಲ್ವಾ? ಶತ್ರು ಯಾರು ಅಂತ ಗೊತ್ತಿಲ್ವಾ? ನಿಮ್ಮ ವಿರುದ್ಧವಾಗಿ ಷಡ್ಯಂತ್ರ ಮಾಡುತ್ತಿರುವ ವ್ಯಕ್ತಿಗಳು ನಿಮಗೆ ಗೊತ್ತಿಲ್ವಾ? ಖಂಡಿತ ನಿಮಗೆ ಗೊತ್ತಿದೆ. ಗೊತ್ತಿದ್ದು ಕೂಡ ಅವರಿಗೆ ಯಾಕೆ ಹೆದರಬೇಕು? ನಾವೇ ಹೋರಾಡುವುದಾದರೆ, ನಾವೇ ಅವರನ್ನು ಎದುರಿಸುವುದಾದರೆ ಭಯಪಡಬೇಕು. ಆದರೆ ನಮ್ಮ ಜೊತೆಗೆ ಯಾರಿರುತ್ತಾರೆಂದು ನಿಮಗೆ ನಂಬಿಕೆ ಇದ್ದರೆ, ವಿಶ್ವಾಸ ಇದ್ದರೆ, ನಡೆಸುತ್ತಾನೆಂದು ನೀವು ನಂಬುವುದಾದರೆ ಖಂಡಿತವಾಗಿ ನಿಮ್ಮ ದೇವರು, ನನ್ನ ದೇವರು ನಮ್ಮನ್ನು ನಡೆಸುತ್ತಾರೆ. ಈ ದಿನ ಈಗ ಇರ್ಲಿಕ್ಕಿದೆ ಅಂತ ನಿಮಗೆ ಗೊತ್ತು. ಕೆಲವು ಕಾರ್ಯಗಳು ನಮಗೆ ಗೊತ್ತಿಲ್ಲ ಬಿಡಿ. ಆದರೆ ಕೆಲವು ಕಾರ್ಯಗಳು ಬೆಳೆ ಬೆಳೆಯುವಾಗ ಬೆಲೆ ಏನಿದೆ ಅಂತ ಗೊತ್ತಾಗುತ್ತದೆ ಅಲ್ವಾ? ನಾವು ಕೆಲಸ ಮಾಡುವಾಗ ಪರಿಸ್ಥಿತಿ ಹೇಗಿದೆ, ಆಫೀಸಲ್ಲಿ ಸ್ಥಿತಿ ಹೇಗಿದೆ ನಿಮಗೆ ಗೊತ್ತಾಗುತ್ತದೆ. ನಾವು ಮಾಡುವಂಥ ಕೃತ್ಯಗಳು ಖಂಡಿತವಾಗಿ ದೇವರಿಗೆ ಗೊತ್ತಾಗ್ತದೆ. ಈ ದಿನ ನನ್ನ ಪ್ರಿಯ ದೇವಜನವೇ, ಅಂತಹ ಪರಿಸ್ಥಿತಿಗಳಲ್ಲಿ ನೀವು ನಾನು ಹೆದರಬಾರದು. ನಿಮಗೆ ಸಂಭವಿಸಿ ಈಗ ನೀವು ಬೆಂಕಿಯಲ್ಲಿಯೂ ಸಿಂಹಗಳ ಬಾಯಲ್ಲಿಯೂ ಗೊಲ್ಯಾತನನ್ನು ಎದುರಿಸುವಂತೆ ಸಮಸ್ಯೆಗಳನ್ನು ಎದುರಿಸುವ ಸ್ಥಿತಿಯಲ್ಲಿ ನೀವಿದ್ದರೂ ಕೂಡ ನಿಮಗೆ ಗೊತ್ತಿರಲಿ, ನೀವು ಎದುರಿಸಲಿಕ್ಕಿರುವ, ಸಂಭವಿಸಲಿಕ್ಕಿರುವ ಕಷ್ಟ ಏನೆಂದು. ಆದರೆ ನೀವು ಹೆದರಬಾರದು. ಯಾಕೆಂದರೆ ಸೈತಾನನು ದುಷ್ಪ್ರೇರಣೆಯಿಂದ ಏನು ಮಾಡುತ್ತಾನಂದ್ರೆ ನಮಗೆ ವಿರುದ್ಧವಾಗಿ ಕೆಲವು ಕಾರ್ಯಗಳನ್ನು ಮಾಡುತ್ತಾನೆ.
ಪ್ರೀತಿಯ ದೇವಜನವೇ, ಈಗ ಒಂದು ವೇಳೆ ಇನ್ನೊಂದು ಉದಾಹರಣೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಯೋಸೇಫನು ಪೋಟೀಫರನ ಹೆಂಡತಿಗೆ ಇಲ್ಲ ಎಂದು ಹೇಳಿದಾಗ, ಇಲ್ಲ ನೀನು ಹೇಳಿದಾಗೆ ನಾನು ನಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಎಂದು ಹೇಳಿದಾಗ ಆಕೆ ಏನು ಮಾಡಬಹುದು ಎಂದು ಅವನು ಊಹಿಸಿರಬಹುದು. ನನಗೆ ವಿರುದ್ಧವಾಗಿ, ಯಾಕೆಂದರೆ ಒಂದೇ ಸಾರಿ ಆಕೆ ಮಾಡಲಿಲ್ಲ, ಅನೇಕ ಸಾರಿ ಆಕೆ ಪ್ರಯತ್ನ ಮಾಡಿದಳು. ಇಂತಹ ಪರಿಸ್ಥಿತಿಯಲ್ಲಿ ಯೋಸೇಫನಿಗೆ ಗೊತ್ತಿತ್ತು ತನಗೆ ಮುಂದೆ ಕೇಡಿದೆ ಅಂತ. ಆದರೂ ಕೂಡ ಅವನು ಹೆದರಲಿಲ್ಲ. ಸೆರೆಮನೆಗಳಿಗೆ ಹೋಗಲಿಕ್ಕೆ ಶಿಷ್ಯರುಗಳು ಹೆದರಲಿಲ್ಲ. ಹೌದು, ಗೊತ್ತಿತ್ತು, ಯೇಸುವಿನ ನಾಮವನ್ನು ನೀವು ಉಚ್ಚರಿಸಿದರೆ, ಪ್ರಚಾರ ಮಾಡಿದರೆ, ಸಾರಿದರೆ ನಿಮ್ಮನ್ನು ನಾವು ಹಿಡಿದು ಒಡೆಯುತ್ತೇವೆ, ಹಿಂಸೆಪಡಿಸುತ್ತೇವೆ, ಸಾಯಿಸುತ್ತೇವೆ ಎಂದು ಹೇಳಿದಿರಬಹುದು. ಈ ದಿನಗಳಲ್ಲಿ ನಾವೊಂದು ಆಲಯವನ್ನು ಕಟ್ಟುತ್ತಿದ್ದೇವೆ. ಕೆಲವು ಸಾರಿ ಕೆಲವರು ಹೇಳ್ತಾರೆ, ಅಯ್ಯೋ ಎಲ್ಲಾದರೂ ಒಂದು ಆಲಯನ, ಒಂದು ಪ್ರಾರ್ಥನೆ ಕೂಟನ ಬೇಡ ಬೇಡ, ಜನರು ವಿರೋಧಿಸುತ್ತಾರೆ ಎಂದು ಹೇಳಿ ಭಯಪಡಿಸುತ್ತಾರೆ. ಅವರು ಜಗಳ ಮಾಡ್ತಾರೆ, ಸಮಸ್ಯೆ ಮಾಡ್ತಾರೆ, ವಿರೋಧಿಸುತ್ತಾರೆ ಎಂದು ಹೇಳಿ ನಾವು ಮಾಡದೇ ಇರುವುದಕ್ಕೆ ಆಗುತ್ತದಾ? ನಮ್ಮ ಪ್ರಯತ್ನವು ನಾವು ಮಾಡಲೇಬೇಕು. ನೀವೆಲ್ಲರೂ ಆ ಆಲಯ ಕಟ್ಟುವಿಕೆಗಾಗಿ ಪ್ರಾರ್ಥನೆ ಮಾಡುತ್ತಿರುವುದಕ್ಕಾಗಿ ಧನ್ಯವಾದ. ಆದರೆ ಇನ್ನೂ ಹೆಚ್ಚಿನ ಕೆಲಸ ಇದೆ, ಹೆಚ್ಚಿನ ಅವಶ್ಯಕತೆಗಳಿದ್ದಾವೆ. ಅದು ಪರಿಪೂರ್ಣವಾಗುವುದಕ್ಕಾಗಿ ಪ್ರಾರ್ಥನೆ ಮಾಡಿರಿ ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ನನ್ನ ಪ್ರಿಯ ದೇವಜನವೇ, ಈಗ ನಿಮ್ಮ ನನ್ನ ಜೀವಿತದಲ್ಲಿ ಸಂಭವಿಸಲಿಕ್ಕಿರುವ ಈ ಕಷ್ಟಗಳು ಯೇಸುವಿನ ಅರಿವಿಲ್ಲದೆ ನಡೆಯುವುದಿಲ್ಲ. ಯೇಸು ಸ್ವಾಮಿಯ ಜೀವಿತದಲ್ಲಿ ಮುಳ್ಳಿನ ಕಿರೀಟವಿಲ್ಲದೆ ಮಹಿಮೆಯ ಕಿರೀಟ ಇಲ್ಲ. ನಿಮ್ಮ ನನ್ನ ಜೀವಿತದಲ್ಲಿ ಹೋರಾಟಗಳು, ಪ್ರಯಾಸಗಳು ಸಹಜ. ಪ್ರತಿಫಲ ಜಾಸ್ತಿ ಬೇಕಾ? ಬಿಡುಗಡೆ ಬೇಕಾ? ಆಶೀರ್ವಾದ ಬೇಕಾ? ಹಾಗಾದರೆ ಮೊದಲು ನಾವು ಓಟವನ್ನು ಓಡಬೇಕು, ಆಟವನ್ನು ಆಡಬೇಕು, ಎದುರಿಸಬೇಕು. ಆಗ ನಿಮಗೂ ನನಗೂ ಪ್ರತಿಫಲ ಸಿಗುತ್ತದೆ. ಅದರಿಂದ ಸಂಭವಿಸಲಿಕ್ಕಿರುವ ಯಾವುದೇ ಬಾಧೆಗಳಿಗೆ ಹೆದರಬೇಡ್ರಿ. ನಿಮ್ಮ ಮನೆಯಲ್ಲಿ ಕುಡುಕುತನ ತುಂಬ ಜಾಸ್ತಿ ಆಗಿರ್ಬೋದು, ಗಂಡನು ಅಪಾರ್ಥ ಮಾಡಿಕೊಳ್ಳೋದು ಜಾಸ್ತಿ ಆಗಿರ್ಬೋದು, ಹೆಂಡತಿಯ ಕಿರಿಕಿರಿ ಮನೆಯಲ್ಲಿ ಜಾಸ್ತಿ ಆಗಿರಬಹುದು, ಮಕ್ಕಳ ಭವಿಷ್ಯತ್ತು ಅಸ್ತವ್ಯಸ್ತ ಆಗಿರಬಹುದು, ನಿಮ್ಮ ಶರೀರದ ವೇದನೆ ತುಂಬ ಆಗಿರಬಹುದು, ದಿನೇ ದಿನೇ ಇನ್ನೂ ಕುಗ್ಗುತ್ತಾ ನೀವು ಹಿಂದಕ್ಕೆ ಹೋಗುತ್ತಿರಬಹುದು. ಸಡನ್ನಾಗಿ ನಿಮಗೇನೋ ಸಂಭವಿಸಿದೆ, ಯಾವುದೋ ಒಂದು ರೋಗ ನಿಮ್ಮನ್ನು ಮುಟ್ಟಿದೆ, ಅವಶ್ಯಕತೆಗಳು ಇಲ್ಲದೆ ನಿಮ್ಮ ಕೈ ನಿಂತು ಹೋಗಿ ಕಷ್ಟಗಳು ಅಧಿಕವಾಗಿ ಹೋಗುತ್ತಿರಬಹುದು. ನಿಮ್ಮ ದೇವರಿಗೆ ಗೊತ್ತು ಎಂದು ಧೈರ್ಯವಾಗಿ ಇಡ್ರಿ, ಪ್ರಾರ್ಥನೆ ಮಾಡಿರಿ. ನಿಮ್ಮ ಹಿಂಸೆಗೆ ತಕ್ಕ ಪ್ರತಿಫಲವನ್ನು ದೇವರು ಕೊಡುತ್ತಾನೆಂದು ಅರಿತುಕೊಳ್ಳಿರಿ. ದೇವರ ವಾಕ್ಯಗಳಲ್ಲಿ ಮತ್ತಾಯನು ಬರೆದ ಸುವಾರ್ತೆ 10ನೇ ಅಧ್ಯಾಯ 22ನೇ ವಚನದಲ್ಲಿ, ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲರೂ ಹಗೆ ಮಾಡುವರು, ಆದರೆ ಕಡೆಯವರೆಗೂ ತಾಳುವವನು ರಕ್ಷಣೆ ಹೊಂದುವನು ಎಂದು ಹೇಳುತ್ತದೆ.
ಯೇಸುವಿನ ನಾಮ ನಿಮಿತ್ತವಾಗಿ, ಒಳ್ಳೆಯತನದ ನಿಮಿತ್ತವಾಗಿ ನೀವು ನಿಮ್ಮ ಕುಟುಂಬವನ್ನು ಕಾಪಾಡಬೇಕು, ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕು, ಎಲ್ಲರ ಹಾಗೆ ನಾನು ಬರಬೇಕು ಮುಂದಕ್ಕೆ ಎಂದುಕೊಳ್ಳುವಾಗ ನಿಮ್ಮವರೇ ನಿಮ್ಮನ್ನು ಬಿಡೋದಿಲ್ಲ. ಅಂದರೆ ಮನೆಯಲ್ಲಿರುವವರೇ ಸಪೋರ್ಟ್ ಮಾಡೋದಿಲ್ಲ. ನೋಡಿ, ಗಂಡ ಹೆಂಡತಿ ಸಪೋರ್ಟ್ ಮಾಡದೆ ಹೋದರೆ, ಇಬ್ಬರು ದುಡಿಯದೆ ಹೋದರೆ, ಇಬ್ಬರು ಸೇವ್ ಮಾಡದೆ ಹೋದರೆ, ಕುಟುಂಬವನ್ನು ಮಕ್ಕಳಿಗೋಸ್ಕರ ಇಬ್ಬರು ಆ ಒಂದು ಒಳ್ಳೆಯ ಆಲೋಚನೆ ಇಲ್ಲದೆ ಹೋದರೆ ಹೇಗಾಗುತ್ತದೆ? ಅನೇಕ ಸಾರಿ ನಿಮ್ಮನ್ನು ಉಪಯೋಗಿಸಿಕೊಂಡು ನೀವು ಚೆನ್ನಾಗಿ ಆಗೋವರೆಗೂ ಇದ್ದುಬಿಟ್ಟು ಅವ್ರ ಉಪಯೋಗ ಹೊಂದಿದ ಮೇಲೆ ನಿಮ್ಮನ್ನು ಬಿಟ್ಟು ಹೋಗ್ಬೋದು. ಪ್ರಿಯ ದೇವಜನವೇ, ಇಂತಹ ಪರಿಸ್ಥಿತಿಗಳಲ್ಲಿ ನಿಮ್ಮ ನಂಬಿಕೆಗೆ ವಿರುದ್ಧವಾದಂಥ ಶೋಧನೆಗಳು, ಬಾಧೆಗಳು ಬಂದೇ ಬರುತ್ತವೆ. ಆದರೆ ಯೇಸಪ್ಪ ಏನು ಹೇಳ್ತಾ ಇದ್ದಾರೆ ಗೊತ್ತಾ? ನೀವು ತಾಳಿಕೊಳ್ಳ್ರಿ, ಕಡೆಯವರೆಗೂ ತಾಳಿಕೊಳ್ಳ್ರಿ. ಅದನ್ನೇ ಯಾಕೋಬನು ತನ್ನ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ, ಕಷ್ಟವನ್ನ ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನ ಹೊಂದುವನು. ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ ಇದನ್ನ ವಾಗ್ದಾನ ಮಾಡಿದ್ದಾನೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು. ಇನ್ನೆಷ್ಟು ಕಷ್ಟ ಅನ್ನಬೇಡ್ರಿ, ದೇವರಿಗೆ ಗೊತ್ತು ಎಂದು ನಂಬಿರಿ. ಸೈತಾನ್ ಮಾಡೋ ಕೆಲಸ ಏನು ಗೊತ್ತಾ? ನಿನ್ನ ಕಷ್ಟ ದೇವರಿಗೆ ಮುಟ್ಟಿಲ್ಲ, ನಿನ್ನ ಕಣ್ಣೀರು ದೇವರು ಕಂಡಿಲ್ಲ, ನಿನ್ನ ವೇದನೆ ಪ್ರಯಾಸನೆಗಳು ಆತನಿಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅದಕ್ಕೆ ನೋಡು ದಾರಿ ಬಿಡು, ಈ ದಾರಿ ಬೇಡ, ಇನ್ನೊಂದು ದಾರಿ ನೋಡು. ಆದರೆ ನಿಮಗೆ ಅರ್ಥ ಆಗುತ್ತದೆ, ಇಲ್ಲ ಇದೇ ಸರಿಯಾದದ್ದು, ಅದು ಸರಿ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ. ಆದರೂ ಸೈತಾನ್ ಹೇಳ್ತಾನೆ, ಯಾರು ನೋಡ್ತಾ ಇಲ್ಲ, ಇನ್ನು ಎಷ್ಟು ಕಾಲ ಅಂತ ಹಂಗೆ ಇರ್ತೀಯ, ಯಾರಿಗೋಸ್ಕರ ಅಂತ ಇದನ್ನು ಸಹಿಸ್ತೀಯ, ಇದರಿಂದ ಏನು ಲಾಭ ಇದೆ, ಚರ್ಚ್ಗೋಸ್ಕರ, ಪಾಸ್ಟರ್ಗೋಸ್ಕರ, ಇವರೇನು ಹೇಳ್ತಾ ಇದ್ದಾರೆ ಅನ್ನೋರ್ಗೋಸ್ಕರ ಕಷ್ಟಪಡ್ತಾ ಇದೀಯಾ, ಬೇಡ ಬೇಡ, ಇದನ್ನು ಬಿಟ್ಬಿಡು, ಒಳ್ಳೆಯದು ಮಾರ್ಗ ತೋರಿಸ್ತೀನಿ ಬಾ ಎಂದು ಸೈತಾನ್ ನಿಮ್ಮನ್ನ ಮರಳು ಮಾಡಬಹುದು. ದೇವಜನವೇ, ಇದು ಸತ್ಯ ಮಾರ್ಗ, ಜೀವ ಮಾರ್ಗ, ಮೋಕ್ಷ ಮಾರ್ಗ ಎಂದು ನಿಮಗೆ ಗೊತ್ತಿದ್ದು ಇದರಲ್ಲಿ ನಡೀತಾ ಇದ್ದರೆ ಖಂಡಿತ ದೇವರು ನಿಮ್ಮನ್ನು ಕೈ ಬಿಡೋದಿಲ್ಲ. ಕಷ್ಟವನ್ನು ಸಹಿಸಿಕೊಳ್ಳುವನು ಧನ್ಯನು, ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಕೊಡುತ್ತಾನೆ. ಮುಳ್ಳಿನ ಕಿರೀಟ ಹೋಗಿ ಮಹಿಮೆಯ ಕಿರೀಟ ನಿಮಗೆ ಬರುತ್ತದೆ. ಈ ಲೋಕದಲ್ಲಿ ಅದನ್ನು ನೀವು ಕಾಣುವಿರಿ, ಪರಲೋಕದಲ್ಲಿ ಮಾತ್ರ ಅಲ್ಲ, ಇದೇ ಲೋಕದಲ್ಲಿ ನಿಮ್ಮ ಕಷ್ಟವನ್ನು ತೆಗೆದು ಸುಖವನ್ನು ದೇವರು ಕೊಡಬಲ್ಲನು. ದೇವಜನರು ಹೇಗೆ ಮುಂದೆ ನಮಗೆ ಕಷ್ಟ ಇದೆ ಎಂದು ಗೊತ್ತಾದರೂ ಕೂಡ ಹಿಂದೆ ಹೆಜ್ಜೆ ಹಾಕದೆ ವಿಶ್ವಾಸದಿಂದ ಮುಂದಕ್ಕೆ ಸಾಗಿದರು, ನೀವು ನಾನು ಅದೇ ರೀತಿಯಲ್ಲಿ ವಿಶ್ವಾಸದಿಂದ ಮುಂದಕ್ಕೆ ಸಾಗಿ ಹೋಗುವಾಗ ದೇವರು ಅದಕ್ಕೆ ತಕ್ಕ ಪ್ರತಿಫಲವನ್ನ ಕೊಡುವಂತವರಾಗಿದ್ದಾರೆ. ಆಮೇನ್. ದೇವರ ವಾಕ್ಯ ಹೇಳುತ್ತಾ ಇದೆ, ನಾವು ಪ್ರಕಟಣೆಯ ಗ್ರಂಥದಲ್ಲಿ ನೋಡುತ್ತೇವೆ, 3ನೇ ಅಧ್ಯಾಯ ಅದರ 10-11 ನೀನು ನನ್ನ ಸಹನ ವಾಕ್ಯವನ್ನು ಕಾಪಾಡಿದ್ದರಿಂದ ಭೂನಿವಾಸಿಗಳನ್ನು ಪರೀಕ್ಷಿಸುವುದಕ್ಕಾಗಿ ಲೋಕದ ಮೇಲೆಲ್ಲ ಬರುವುದಕ್ಕಿರುವ ಶೋಧನೆಯ ಸಮಯದಲ್ಲಿ ನಿನ್ನನ್ನು ತಪ್ಪಿಸಿ ಕಾಪಾಡುವೆನು. ಬೇಗನೆ ಬರುತ್ತೇನೆ, ನಿನಗಿರುವುದನ್ನು ಹಿಡಿದುಕೊಂಡಿರು, ನಿನ್ನ ಜಯಮಾಲೆಯನ್ನು ಯಾರು ಅಪಹರಿಸಬಾರದು. ನೋಡಿ, ದೇವರ ವಾಕ್ಯ ಹೇಳ್ತಾ ಇರೋದೇನೆಂದರೆ, ಬರುವುದಕ್ಕಿರುವ ಶೋಧನೆಯ ಸಮಯದಲ್ಲಿ ನಿನ್ನನ್ನು ತಪ್ಪಿಸಿ ಕಾಪಾಡುವೆನು. ದಾವೀದನನ್ನ ದೇವರು ಗೊಲ್ಯಾತನ ಕೈಯಿಂದ ಕಾಪಾಡಲಿಲ್ವಾ? ದಾನಿಯೇಲನನ್ನ ಸಿಂಹಗಳ ಕೈಯಿಂದ ಕಾಪಾಡಲಿಲ್ವಾ? ಶದ್ರಕ್ ಮೇಷಕ ಅಬೇದ್ನೆಗೋನನ್ನ ಬೆಂಕಿಯಿಂದ ಕಾಪಾಡಲಿಲ್ವಾ? ಪೌಲ ಸೀಲ ಮತ್ತು ಪೇತ್ರ ಯೋಹಾನರನ್ನು ಸೆರೆಮನೆಯಿಂದ ದೇವರು ಕಾಪಾಡಲಿಲ್ವಾ? ಅವರೆಲ್ಲ ಕಾಪಾಡಿದ ದೇವರು ನಿಮ್ಮನ್ನು ಹೇಗೆ ಕೈ ಬಿಟ್ಬಿಡ್ತಾನೆ? ಆಗಿನ ಪರಿಸ್ಥಿತಿ ಸಿಂಹ ಅದು ಇದು ಇರಬಹುದು. ಇವತ್ತು ಅವರಿಗಿಂತ ದೊಡ್ಡದಾದ ಶೋಧನೆಗಳು ನಮಗೇನೂ ಬರ್ತಾ ಇಲ್ಲ. ಮನೆಗಳಲ್ಲಿ, ಕೆಲಸಗಳಲ್ಲಿ, ಶರೀರದಲ್ಲಿ ನಮಗೆ ವಿರುದ್ಧವಾದ ಕಾರ್ಯಗಳು ನಡೆಯುತ್ತಾ ಇದ್ದಾವೆ. ದೇವರು ಖಂಡಿತವಾಗಿ ನಿಮಗೂ ನನಗೂ ಪರಿಶೋಧಿತವಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಕೊಡುತ್ತಾನೆ. ಆದುದರಿಂದ ದೇವರು ಹೇಳ್ತಾನೆ, ನಿನಗೆ ಸಂಭವಿಸುವುದಕ್ಕಿರುವ ಶೋಧನೆಗಳಿಗೆ, ಬಾಧೆಗಳಿಗೆ, ಹಿಂಸೆಗಳಿಗೆ, ನೋವುಗಳಿಗೆ, ಅವಮಾನಗಳಿಗೆ ಭಯಪಡಬೇಡ, ಹೆದರಬೇಡ. ನೋಡಿ, ದೇವರು ಎಷ್ಟು ಚೆನ್ನಾಗಿ ನಮಗೆ ಧೈರ್ಯ ಕೊಡ್ತಾ ಇದ್ದಾರಲ್ವಾ? ಹಾಗಾದರೆ ಪ್ರಿಯ ದೇವಜನವೇ, ಈ ಸೇವೆಯ ಮೂಲಕ ನೀವು ಆಶೀರ್ವಾದ ಹೊಂದಿದ್ದೀರಲ್ವಾ? ಕಳೆದ 5 ವರ್ಷಗಳಿಂದ 2 ವರ್ಷ, 1 ವರ್ಷ, 6 ತಿಂಗಳು ನೀವು ವಾಕ್ಯವನ್ನು ಕೇಳ್ತಾ ಇದ್ದೀರಾ. ಎಷ್ಟು ಆಶೀರ್ವಾದಕರವಾಗಿದೆ. ಈ ಸೇವೆಗಾಗಿ ಪ್ರಾರ್ಥನೆ ಮಾಡಿ. ಇನ್ನಷ್ಟು ನಿಮಗೆ ದೈವ ವಾಕ್ಯಗಳು ಬಂದು ಬಿಡುಗಡೆ ಉಂಟಾಗಬೇಕು. ಬಿಡುಗಡೆಯ ಕೂಟಗಳನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡಲಿಕ್ಕಿದ್ದೇವೆ. ನೀವು ಸಾಧ್ಯವಿದ್ದರೆ ಪಾಲ್ಗೊಳ್ಳಿ. 26ನೇ ತಾರೀಕು ಒಂದು ವೇಳೆ ಈ ತಿಂಗಳು ಇರುವಂಥ ಕಾರ್ಯಕ್ರಮದಲ್ಲಾಗಲಿ, ಮುಂದೆ ಒಂದೆರಡು ಮೂರು ತಿಂಗಳು ಬಿಲ್ಡಿಂಗ್ ಕಂಪ್ಲೀಟ್ ಮಾಡಿ ಮತ್ತೊಂದು ಪ್ರಾರ್ಥನಾ ಕೂಟ, ನಂತರ ತಿಂಗಳಿಗೊಂದು ಪ್ರಾರ್ಥನಾ ಕೂಟವನ್ನು ಏರ್ಪಡಿಸಬೇಕೆಂದಿದೆ. ಅದಕ್ಕಾಗಿ ನೀವು ಪ್ರಾರ್ಥನೆ ಮಾಡಿ. ಇದನ್ನ ವಾಕ್ಯ ಕೇಳಿದ್ದಕ್ಕಾಗಿ ಧನ್ಯವಾದ. ನಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣವ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಮತ್ತೊಂದು ದಿನವನ್ನು ಕೊಟ್ಟು, ಆಯಸ್ಸನ್ನು ಕೊಟ್ಟು, ಆಶೀರ್ವಾದವನ್ನು ಕೊಟ್ಟಿದ್ದೀರಾ. ಈ ವಾಕ್ಯವನ್ನು ಕೇಳಿ ಕರ್ತನೇ, ನಾನು ಅನುಭವಿಸಲಿಕ್ಕಿರುವ ಬಾಧೆಗಳು, ಅನುಭವಿಸುತ್ತಿರುವ ವೇದನೆಗಳು, ಶೋಧನೆಗಳಿಗೆ ಹೆದರಬೇಡ ಎಂದು ನಮಗೆ ಧೈರ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಯೇಸಪ್ಪ ಎಂದು ಕೂಗುತ್ತಿರುವ ಈ ಭಕ್ತರು ಅವರು ಎದುರಿಸುತ್ತಿರುವಂಥ ಬೆಂಕಿ, ಶತ್ರು, ಸಿಂಹಗಳು, ಸೆರೆಮನೆಗಳು ಯೇಸುವಿನ ನಾಮದಲ್ಲಿ ಏನಾಗಿದ್ದಾವೋ ನಿಮಗೆ ಗೊತ್ತಪ್ಪ. ಈ ಕಾಲಗಳಲ್ಲಿ ಸಾಲಗಳು, ಶತ್ರುಗಳು, ಸಮಸ್ಯೆಗಳು, ದೇವರೇ ಕುಟುಂಬಗಳಲ್ಲಿ ಬಿರುಕುಗಳು, ಅನ್ಯಾಯ, ಮೋಸ, ಕರ್ತನೆ ಅನೇಕ ವಿಧವಾದಂಥ ದೇವರ ಪ್ರೀತಿಯನ್ನು ಕಳ್ಕೊಂಡಿರುವಿಕೆ, ನೀನು ಈ ಪ್ರಿಯ ದೇವ ಜನರಿಗೆ ಜ್ಞಾನ, ತಿಳುವಳಿಕೆ, ದೈವಕೃಪೆ, ಆಶೀರ್ವಾದ, ದೇವರ ಆರೋಗ್ಯ, ಸಾಲಗಳಿಂದ ವಿಮುಕ್ತಿ, ಕುಟುಂಬಗಳನ್ನು ನಿಭಾಯಿಸುವಂಥ ಜ್ಞಾನ ಎಲ್ಲವನ್ನ ದಯಪಾಲಿಸಿಕೊಡು ಕರ್ತನೆ. ಈ ವಾಕ್ಯವನ್ನು ಕೇಳಿ ಧೈರ್ಯಗೊಂಡಿರುವಂಥ ಇವರನ್ನ ನಿನ್ನ ಪರಲೋಕದ ಕೃಪೆಯಿಂದ ಆಶೀರ್ವದಿಸು, ಅನುಗ್ರಹಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಯಾರೆಲ್ಲ ತಮ್ಮನ್ನು ತಾವು ಒಪ್ಪಿಸಿಕೊಟ್ಟು, ಹೌದು ಕರ್ತನೆ, ನೀನು ಹೇಳುತ್ತಿ ಸಂಭವಿಸುವುದಕ್ಕಿರುವ ಸಂಭವಿಸಿರುವಂಥ ಕೇಡುಗಳಿಗೆ, ಬಾಧೆಗಳಿಗೆ ಹೆದರಬೇಡ ಎಂದು, ನಾನು ನಿನ್ನ ಮಾತನ್ನು ನಂಬುತ್ತೇನಪ್ಪ ಎಂದು ಹೇಳುತ್ತಿರುವ ಈ ಸಹೋದರಿ ಸಹೋದರನನ್ನ ಕರುಣಿಸು. ಅತಿ ಶೀಘ್ರದಲ್ಲಿ ಇವರ ಕಷ್ಟವೆಲ್ಲ, ರೋಗವೆಲ್ಲ, ಸಾಲವೆಲ್ಲ, ಸಮಸ್ಯೆಯೆಲ್ಲ ನೀಗಿ ಹೋಗಿ ಪ್ರತಿಫಲ ಹೊಂದಿ, ಅವ ಬೆಂಕಿಯಿಂದ ಆಚೆ ಬರುವಾಗ ಅವರು ಹೇಗಿದ್ದರು, ಸಿಂಹದ ಬೋನಿಂದ ಬರುವಾಗ ಆಚೆ ಹೇಗಿದ್ದರು, ದಾವೀದನು ಗೊಲ್ಯಾತನನ್ನು ಗೆದ್ದ ಮೇಲೆ ಹೇಗಿತ್ತು, ಸೆರೆಮನೆಯಿಂದ ಆಚೆ ಬಂದಾಗ ಹೇಗಿತ್ತು, ಆ ರೀತಿಯಾದಂಥ ಮಹಿಮೆಯನ್ನು ಈ ದೇವಜನರಿಗೆ ಅನುಗ್ರಹಿಸಿಕೊಡ್ರಿ. ನಂಬಿ ಪ್ರಾರ್ಥಿಸಿದ ಪ್ರತಿಯೊಬ್ಬರಿಗೂ ಪರಲೋಕದ ಕೃಪಾಶೀರ್ವಾದಗಳನ್ನು ಸುರಿಸಿಕೊಡು. ಈ ದಿನ ಸಮಾಧಾನ, ನೆಮ್ಮದಿ, ಆರೋಗ್ಯ, ಸುರಕ್ಷತೆ ಎಲ್ಲ ದೈವ ಕೃಪೆಗಳನ್ನು ಇವರಿಗೆ ಅನುಗ್ರಹಿಸಿಕೊಡಬೇಕೆಂದು ಯೇಸುವಿನ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.